Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದು ಪಾರ್ಟ್ ಟೈಮ್ ಆಗಾದರೂ ಮಾಡ್ಬೋದು ಮತ್ತು ಫುಲ್ ಟೈಮ್ ಆಗಾದರೂ ಮಾಡ್ಬೋದು. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. This video is only for education purpose ಆಗಿರುತ್ತೆ. ನನಗೂ ಮತ್ತು ಕಂಪ್ನಿಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರಲ್ಲ. ನಾನು ಇದು ಏನೇ ಇನ್ಫಾರ್ಮೇಷನ್ ಕೊಟ್ಟರು ನನ್ನ ಚಾನಲಲ್ಲಿ it is publicly available ವೆಬ್ಸೈಟಿಂದ ಮತ್ತು ವೆರಿಫೈಡ್ ವೆಬ್ಸೈಟಿಂದ ತಗೊಂಡು ನಾನು ಇಲ್ಲಿ ಅಪ್ಡೇಟ್ ಕೊಡ್ತಾ ಇರೋದು. ಬಿಫೋರ್ ಅಪ್ಲೈಯಿಂಗ್ the job ನೀವು ಕೂಡ ಒಂದ್ಸಲ ವೆರಿಫೈ ಮಾಡಿ ಅಪ್ಲೈ ಮಾಡಿ ಜಾಬ್ಗೆ. So it is purely for education purpose ಆಗಿರುತ್ತೆ ಅಷ್ಟೇ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು email and chat support intern role hire ಮಾಡ್ತಾ ಇರೋದು Lead India ಅನ್ನೋ ಕಂಪ್ನಿಯವರು. ಇದು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಿರ್ತಾರೆ ಇವರು. ಸೊ ಇವ್ರದ್ದು ಕಂಪ್ನಿ ಬಂದ್ಬಿಟ್ಟು ಜಾಬ್ ಟೈಟಲ್ ಬಂದ್ಬಿಟ್ಟು ಲೈಕ್ ಯಾವ ಥರ ಅಂತ ಅಂದರೆ mail and chat support intern role hire ಮಾಡ್ತಿದ್ದಾರೆ. ಇದು Lead India ಕಂಪ್ನಿ ಆಗಿರುತ್ತೆ ಮತ್ತು ಲೊಕೇಶನ್ ಬಂದ್ಬಿಟ್ಟು ರಿಮೋಟ್ ಆಗಿರುತ್ತೆ. ಇಂಟರ್ನ್ಶಿಪ್ ಬಂದ್ಬಿಟ್ಟು ಇಂಟರ್ನ್ಶಿಪ್ ಆಗಿರುತ್ತೆ. ಸೊ ಆಫ್ಟರ್ ಇಂಟರ್ನ್ಶಿಪ್ ಆದಮೇಲೆ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಫುಲ್ ಟೈಮಾಗೂ ಕನ್ವರ್ಟ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇಲ್ಲಿ ಡ್ಯೂರೇಷನ್ ಬಂದ್ಬಿಟ್ಟು 3 ಮಂತ್ಸ್ ಇರುತ್ತೆ. ಮತ್ತು ಇಲ್ಲಿ ಸ್ಟೈಪಂಡ್ ಬಂದ್ಬಿಟ್ಟು 16Kಯಿಂದ 17K per month ಕೊಡ್ತೀವಿ ಅಂತ ಕೂಡ ಮೆನ್ಷನ್ ಮಾಡಿರ್ತಾರೆ. ಮತ್ತು ಇಲ್ಲಿ ಅಬೌಟ್ the roll ನೋಡೋದಾದರೆ, Lead India company is looking for the proactive and communicative mail and chat support intern to join our customer experience team. So ಇಂಟರ್ನ್ನ ನೋಡ್ತಾ ಇದ್ದಾರಂತೆ. Like this is internship is ideal for individual who enjoy helping others, have a strong and written communication skills ಇರೋರು and want to gain experience in client facing role. ಅಂದರೆ ಕ್ಲೈಂಟ್ ಫೇಸಿಂಗ್ ರೋಲಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಮತ್ತು ಬೇರೆಯವ್ರಿಗೆ ಹೆಲ್ಪ್ ಮಾಡೋಕ್ಕೆ ಇಷ್ಟಪಡೋರು ಅಂಥವ್ರು ಈ ರೋಲ್ಗೆ ಅಪ್ಲೈ ಮಾಡಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ರೆಸ್ಪಾನ್ಸಿಬಿಲಿಟೀಸ್ ಏನು, ನಾವು ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ಜಾಬಲ್ಲಿ ಏನು ಮಾಡ್ತೀವಿ ಅಂತ ಅಂದರೆ, respond to customer queries via email and live chat in timely and professional manner. So ಏನಾದರೂ ಇಶ್ಯೂ ಬಂದರೆ ಟೈಮ್ಲಿ ಮತ್ತು ಇಮೇಲ್ ಮುಖಾಂತರ ನಾವು ರೆಸ್ಪಾಂಡ್ ಮಾಡಬೇಕಾಗಿರುತ್ತೆ. ಮತ್ತು provide accurate information and resolve issue efficiently. ಏನಾದರೂ ಇಶ್ಯೂ ಬಂದರೆ ಎಫೆಕ್ಟಿವ್ ಆಗಿ ಆನ್ಸರ್ ಕೂಡ ಮಾಡಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಇಲ್ಲಿ maintain record of customer interaction and follow as needed. ನಾವು ಏನು ಸೊಲ್ಯೂಷನ್ ಕೊಟ್ಟರು ಅದೆಲ್ಲ ರೆಕಾರ್ಡ್ ಮಾಡಿ ಇಡಬೇಕಾಗಿರುತ್ತೆ. ಮತ್ತು ಇಲ್ಲಿ ensure high level of customer satisfaction and service quality ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಅಂತ ಅಂದರೆ ಆ ಕಸ್ಟಮರ್ಗೆ ಸ್ಯಾಟಿಸ್ಫೈಡ್ ಆಗೋಷ್ಟು ಆನ್ಸರ್ ಮಾಡಬೇಕಾಗಿರುತ್ತೆ. ಅಂತ ಅಂದರೆ ಅವರು ಇಶ್ಯೂಗೆ ಸೊಲ್ಯೂಷನ್ ಸಿಗೋಷ್ಟಾದರೂ ನಾವು ರೆಸ್ಪಾಂಡ್ ಮಾಡಬೇಕಾಗಿರುತ್ತೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ ಈ ಜಾಬಲ್ಲಿ Excellent written communication skills in English ಅಂತ ಅಂದರೆ ಇಂಗ್ಲೀಷು ಓದೋಕ್ಕೆ, ಮಾತಾಡೋಕ್ಕೆಲ್ಲ ಬರಬೇಕಾಗಿರುತ್ತೆ. ಮತ್ತು ಇಲ್ಲಿ ability to handle multi conversation and prioritize the work ಅಂತಂದರೆ ತುಂಬ ಕಸ್ಟಮರ್ ಸಪೋರ್ಟಲ್ಲಿ ತುಂಬ ಕಾಲ್ಸ್ ಎಲ್ಲ ಬರ್ತಿರುತ್ತಲ್ಲ, ಸೊ ಎಲ್ಲದಕ್ಕೂ ರೆಸ್ಪಾಂಡ್ ಮಾಡ್ತಾ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು basic understanding of customer service knowledge ಇರಬೇಕು. ಇನ್ನು ಇಲ್ಲಿ ಸ್ಟ್ರಾಂಗ್ ಮೈಂಡ್ ಸೆಟ್ ಕೂಡ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಅದು ಬಿಟ್ಟರೆ ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಎಕ್ಸ್ಪೀರಿಯೆನ್ಸು ಅಥವಾ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಮೆನ್ಷನ್ ಮಾಡಿಲ್ಲ. ಇವನ್ 10th ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು ಇದಕ್ಕೆ. But strong English communication skills ಕೂಡ ಇರಬೇಕು ಇಲ್ಲಿ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ ಇಲ್ಲಿ ಮತ್ತು what will gain ಅಂತ ಕೇಳಿ, ಅಂದರೆ ಈ ಜಾಬಿಂದ ನಮ್ಗೆ ಏನು ಸಿಗುತ್ತೆ ಅಂದರೆ hands on experience in customer support ಅಂತಂದರೆ ಯಾರು ಕಸ್ಟಮರ್ ಸಪೋರ್ಟ್ ರೋಲ್ಗೆ ನೋಡ್ತಾ ಇದ್ದೀರಾ ಲೈಕ್ ಇಂಟರ್ನ್ ಆಗಿ, ಅವ್ರಿಗೆ ಒಂದು ಹ್ಯಾಂಡ್ಸ್ ಆನ್ ಸಿಗುತ್ತೆ ಇದರಲ್ಲಿ. ಮತ್ತು ಇಲ್ಲಿ real time problem solving skills ಕೂಡ ಸಿಗುತ್ತೆ, ಯಾವ ಥರ ಆ್ಯಕ್ಚುಲ್ ಯಾವ ಥರ ವರ್ಕ್ ಆಗುತ್ತೆ ಅಂತ ಎಲ್ಲ ಹೇಳ್ಬಿಟ್ಟು. ಮತ್ತು internship certification upon successful completion ಅಂತ ಅಂದರೆ ನಾವು ಇಂಟರ್ನ್ಶಿಪ್ ಇದೊಂದು ವ್ಯಾಲಿಡ್ ಆಗುತ್ತೆ. ಇದು ಪೇಯ್ಡ್ ಇಂಟರ್ನ್ಶಿಪ್ ಆಗಿರೋದ್ರಿಂದ ಇದೊಂದು ಬೆಸ್ಟು. ಮತ್ತು ಇಲ್ಲಿ opportunity for full time role based ಅಂತ ಪರ್ಫಾರ್ಮೆನ್ಸ್ ಅಂದರೆ ನಮ್ಮದು ಇಂಟರ್ನ್ಶಿಪ್ಪಲ್ಲಿ ಯಾವ ಥರ ನಮ್ಮ ಪರ್ಫಾರ್ಮೆನ್ಸ್ ಇರುತ್ತೆ ಅದ್ರ ಮೇಲೆ ಫುಲ್ ಟೈಮ್ ರೋಲ್ ಕೂಡ ಕನ್ವರ್ಟ್ ಆಗ್ಬೋದು. ಮತ್ತು ಇಲ್ಲಿ Lead India company offer supportive and professional environment where aspiring support specialist can develop the skills and contribute to positive customer experience. So ನೀವು ಇದೊಂದು ಗುಡ್ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಬೇರೆ ಕಂಪ್ನಿಗೂ ಕೂಡ ಜಂಪ್ ಆಗ್ಬೋದು ಅಂತ ಕೂಡ ಹೇಳ್ತೀನಿ. ಇವಾಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ನಾನು ಸ್ಕ್ರೀನ್ ಶೇರ್ ಮಾಡಿಕೊಂಡು ಕೂಡ ತೋರಿಸ್ತೀನಿ ಹೆಂಗೆ ಅಪ್ಲೈ ಮಾಡೋದು ಅಂತ. ಗೊತ್ತಾಗಲಿಲ್ಲ ಅಂದರೆ ನೋಡಿಕೊಂಡು ಅಪ್ಲೈ ಮಾಡಿ. ಇವಾಗ ಸೆಕೆಂಡ್ ಜಾಬ್ ನೋಡೋಣ.
ಕೊಟ್ಟಿರೋ ಫಸ್ಟ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಡು ಹೋಗುತ್ತೆ. ಫುಲ್ ನೇಮು ಮತ್ತು email address, WhatsApp number, location, job position, ಯಾವ ರೋಲ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂತ. ಸೊ ಇಲ್ಲಿ ನಾವು ಕಸ್ಟಮರ್ ಸಪೋರ್ಟ್ ಇಂಟರ್ನ್ ರೋಲ್ಗೆ, ಸೊ chat ಆ್ಯಂಡ್ ಸಪೋರ್ಟ್ ರೋಲ್ಗೆ ನೋಡಿ, ಇಲ್ಲಿ ಇಂಪಾರ್ಟೆಂಟ್ ರಿಮೈಂಡರ್ ಅಂತ ಕೊಟ್ಬಿಟ್ಟು, "After submitting the form, you will receive your welcome email within 15 minutes" ಅಂತೆ. ಸೊ ಇದು ಏನಾದರೂ ನಮಗೆ ಬಂದಿಲ್ಲ ಅಂತಂದರೆ ಸ್ಪ್ಯಾಮಲ್ಲೆಲ್ಲ ಚೆಕ್ ಮಾಡಿ ಕರೆಕ್ಟಾಗಿ ಆ್ಯಕ್ಷನ್ ಕೂಡ ತೊಗೋಬೇಕಂತೆ. ಸೊ ನೋಡೋಣ, ಈಗ ಸಬ್ಮಿಟ್ ಮಾಡಿ. ಸೊ ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ ಈ ಥರ ಬಂದಿದೆ ನೋಡಿ. "We will send a welcome letter exactly after 15 minutes via email" ಅಂತ. ಸೊ 15 ಮಿನಿಟ್ಸ್ ಆದಮೇಲೆ ನೋಡ್ಕೊಳ್ಳಿ. ಮತ್ತೆ ಏನಾದ್ರು ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ಸೆಕೆಂಡ್ ಜಾಬ್ ನೋಡೋಣ.
ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು Premier Asia International ಅಂತ ಹೇಳ್ಬಿಟ್ಟು, ಇದು ಬ್ಯಾಂಗ್ಳೂರಲ್ಲಿ ಇರೋದು. ಇದು ವರ್ಚುವಲ್ ಅಸಿಸ್ಟೆಂಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ರಿಮೋಟ್ ಆಗಿರುತ್ತೆ ಮತ್ತು ಫುಲ್ ಟೈಮ್ ಮತ್ತು ಪಾರ್ಟ್ ಟೈಮ್ ಎರಡು ಕೂಡ ಮಾಡ್ಕೋಬೋದಾಗಿರುತ್ತೆ ಈ ರೋಲು. ಸೊ ಇದು ಕಂಪ್ನಿ ಬಗ್ಗೆ ನೋಡೋದಾದರೆ ಯಾವ ಥರ ಕಂಪ್ನಿ ಅಂದರೆ, a Premier Asia Group offer effective solution and service for global markets ಅಂತ. ಅಂದರೆ ಇದೊಂದು IT ಕಂಪ್ನಿನೇ ಆಗಿರುತ್ತೆ. Providing sourcing and supply to various industry ready to wear Apparel, cash and carry, hyper market and consulting service, ಇಲ್ಲಿಗೆಲ್ಲ ಕೂಡ ಇವ್ರದ್ದು ಬಿಸ್ನೆಸ್ ಇದಾಗಿದೆ. ಬೇಸ್ಡ್ ಇನ್ ಹಾಂಗ್ಕಾಂಗ್. ಇದು ಕಂಪ್ನಿ ಬಂದು ಇರೋದು ಹಾಂಗ್ಕಾಂಗಲ್ಲಿ. Delhi and Dhaka. Premier Asia Group is experiencing a phase of expansion in currently hiring in various department. So ಇದು ಹಾಂಗ್ಕಾಂಗಲ್ಲಿ ಇರೋದು, ಬಟ್ ಇಲ್ಲಿ ಇಂಡಿಯಾದಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಿದ್ದಾರೆ. ಅದಕ್ಕೆ ಈ ರೋಲ್ಗೆಲ್ಲ ಹೈಯರ್ ಮಾಡ್ತಾ ಇದ್ದೀವಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದರೆ, ಏನು ಮಾಡ್ತೀವಿ ಆ್ಯಕ್ಚುಲಿ ಜಾಬಲ್ಲಿ ಅಂದರೆ, we are looking for the reliable and proactive virtual assistant ರೋಲ್ಗೆ higher ಮಾಡ್ತಿದ್ದಾರೆ to support us with a daily operational task. ಅಂತಂದರೆ ಆಪರೇಷನಲ್ ಟಾಸ್ಕ್ ಇರುತ್ತಲ್ಲ, ಸೊ ಅದಕ್ಕೆ ಸಪೋರ್ಟ್ ಮಾಡೋ ಅಂಥವ್ರು. The ideal candidate should have strong communication skills ಇರಬೇಕು, ಅಂತಂದರೆ ಚೆನ್ನಾಗಿ ಮಾತಾಡೋಕ್ಕೆ ಬರಬೇಕು. Be proficient in Excel and comfortable with email management and cold calling. ಅಂತಂದರೆ ಇಮೇಲ್ ಮಾಡೋಕ್ಕೆ ಬರಬೇಕು ಮತ್ತು ಕೋಲ್ಡ್ ಕಾಲಿಂಗ್ ಅಂತಂದರೆ ಕಾಲ್ ಮಾಡಿ ಅವ್ರಿಗೆ ಕನ್ವಿನ್ಸ್ ಮಾಡೋ ಸ್ಕಿಲ್ಸ್ ಕೂಡ ಇರಬೇಕಾಗಿರುತ್ತೆ. ಇನ್ನು manage and organise daily email, Outlook and Gmail ಅಂತಂದರೆ ಈಗ ಡೈಲಿ ಇಮೇಲ್ ಮತ್ತು ಅದೆಲ್ಲ ಮ್ಯಾನೇಜ್ ಕೂಡ ಮಾಡಬೇಕಾಗಿರುತ್ತೆ. Prepare and update Excel spreadsheet, dataentry formulating ಅಂತಂದರೆ dataentry ಮಾಡೋದು, ಫಾರ್ಮುಲೇಟಿಂಗ್ ಮಾಡೋದು, ಬೇಸಿಕ್ ಫಾರ್ಮುಲಾಸ್ ಕೂಡ ಬರಬೇಕಾಗಿರುತ್ತೆ ಇಲ್ಲಿ. ಮತ್ತು make cold calls to potential client leads ಅಂತಂದರೆ ಯಾರ್ಯಾರು ಪೊಟೆನ್ಷಿಯಲ್ ಇರ್ತಾರೆ ಅವ್ರಿಗೆಲ್ಲ ಕಾಲ್ ಮಾಡಿ ನಾವು ಅವ್ರಿಗೆ ಕನ್ವಿನ್ಸ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು schedule follow up and maintain call logs ಅಂತಂದರೆ ಫಾಲೋ ಅಪ್ಸ್ ಕೂಡ ಮಾಡಬೇಕು. ಮತ್ತು ನಾವು ಏನು ಮಾತಾಡಿದ್ವಿ, ಅವ್ರ ಕಡೆಯಿಂದ ಏನು ರೆಸ್ಪಾನ್ಸ್ ಬಂತು ಅಂತ ಕೂಡ ನಾವೆಲ್ಲ ಅಪ್ಡೇಟ್ ಮಾಡ್ತಾ ಇರಬೇಕಾಗಿರುತ್ತೆ ಡೈಲಿ ಬೇಸಿಸಲ್ಲಿ. ಮತ್ತು prepare, summarise and reporting ಮಾಡಬೇಕು. ಮತ್ತು assist in other administrative task, ಬೇರೆ ಅಡ್ಮಿನಿಸ್ಟ್ರೇಟಿವ್ ಟಾಸ್ಕ್ ಕೂಡ ಇರುತ್ತಲ್ಲ, ಅದ್ರಲ್ಲಿ ಕೂಡ ನಾವು ಅಸಿಸ್ಟ್ ಮಾಡಬೇಕಾಗಿರುತ್ತೆ. ಇದು ನಮ್ಮದು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಈ ಜಾಬಲ್ಲಿ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ, ಇಲ್ಲಿ ಪ್ರೊಫಿಷಿಯನ್ಸಿ ಇನ್ ಮೈಕ್ರೋಸಾಫ್ಟ್ ಎಕ್ಸೆಲ್ ಮತ್ತು ಅಥವಾ ಗೂಗಲ್ ಶೀಟ್, ಇವೆರಡರಲ್ಲಿ ಒಂದ್ರಲ್ಲಿ ನಾಲೆಡ್ಜ್ ಇರಬೇಕು. ಮತ್ತು good spoken and written communication skills ಇರಬೇಕು. ಅದು ಇಂಗ್ಲೀಷಲ್ಲೇ ಚೆನ್ನಾಗಿ ಮಾತಾಡೋಕ್ಕೆ ಬರೆಯೋಕ್ಕೆಲ್ಲ ಬರಬೇಕಾಗಿರುತ್ತೆ. Comfortable making cold call in English and or Hindi. English ಅಥವಾ ಹಿಂದಿ ಬರೋರು ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ ಮ್ಯಾಂಡೇಟರಿ ಇಂಗ್ಲೀಷೇ ಕೇಳಿದ್ದಾರೆ. ಮತ್ತು ಇಲ್ಲಿ ಎಕ್ಸ್ಪೀರಿಯನ್ಸ್ ವಿತ್ ಜಿಮೇಲ್, ಔಟ್ಲುಕ್, ಅಂದರೆ ಇಮೇಲ್ ಮಾಡೋಕ್ಕೆಲ್ಲ ಬರಬೇಕು ಇಲ್ಲಿ ಈ ರೋಲಲ್ಲಿ. ಮತ್ತು location is or near Bangalore preferred but not mandatory if communication is strong. ನಿಮ್ಮ ಕಮ್ಯುನಿಕೇಷನ್ ಸ್ಟ್ರಾಂಗ್ ಇದ್ದರೆ ನೀವು ಎಲ್ಲಾದರೂ ಕೂಡ ಅಪ್ಲೈ ಮಾಡ್ಬೋದು ಇಂಡಿಯಾದಲ್ಲಿ. Should be available for 3 to 5 hours per day, Monday to Friday. ಇದು 5 ಡೇಸ್ ವರ್ಕಿಂಗ್ ಆಗಿರುತ್ತೆ. ಇಲ್ಲಿ only 3 to 5 hours available ಇದ್ದರೆ ಸಾಕಾಗಿರುತ್ತೆ. ಇದೊಂದು ಪಾರ್ಟ್ ಟೈಮ್ ರೋಲಾಗೂ ಕೂಡ ನೀವು ವರ್ಕ್ ಮಾಡ್ಕೋಬೋದು.
ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಈ ರೋಲ್ಗೆ ಏನೇನು ಬೇಕು ಅಂದರೆ ಎಕ್ಸಲೆಂಟ್ ಅಡ್ಮಿನಿಸ್ಟ್ರೇಟಿವ್ ಮತ್ತು ಆರ್ಗನೈಸೇಷನ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು MS Office and familiarity with office equipment, ಅಂದರೆ ಎಕ್ಸೆಲು, ಸ್ಪ್ರೆಡ್ಶೀಟು ಇದ್ರ ಬಗ್ಗೆ ಎಲ್ಲ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ನೋಡೋದಾದರೆ ಮತ್ತು dataentry ಮತ್ತು ರಿಸರ್ಚ್ ಬಗ್ಗೆ ನಾಲೆಜ್ ಇರಬೇಕು. ಮತ್ತು ಇಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಮ್ಯಾಂಡೇಟರಿ ಕೇಳಿದ್ದಾರೆ. ಬಿಸ್ನೆಸ್ ಅಡ್ಮಿನಿಸ್ಟ್ರೇಟಿವ್ ಅಥವಾ ರಿಲೇಟೆಡ್ ಫೀಲ್ಡಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿದ್ರೆ ಬೆನಿಫಿಟೆಡ್ ಅಂತ. ಸೊ ನಾನು ಈ ರೋಲ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಕೂಡ ತೋರಿಸಿದ್ದೀನಿ ಮತ್ತು ನಾನು ಈ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡಿಕೊಂಡು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಯಾವುದೇ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸಲ್ಲಿ ಅಮೌಂಟ್ ಕೇಳಿದ್ರೆ ಎಲ್ಲೂ ಕೂಡ ಅಮೌಂಟ್ ಪೇ ಮಾಡೋಕ್ಕೆ ಹೋಗಬೇಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye. Thank you.